ಸಾವಿರಾರು ವರ್ಷ ಕಳೆದರೂ ಕರಗದ ಈ ಮಣ್ಣಿನ ಮೂರ್ತಿಯ ವಿಶೇಷಗಳ ಬಗ್ಗೆ ನಿಮಗೆ ಗೊತ್ತಾ? ಪೊಳಲಿ ರಾಜರಾಜೇಶ್ವರಿ ದೇವಿಯ ಮಹಿಮೆ ಗೊತ್ತಾ? ಈ ವಿಶೇಷ ಮಾಹಿತಿಗಾಗಿ ವಿಡಿಯೋನ ಪೂರ್ತಿ ನೋಡಿ. ಪೊಳಲಿ ರಾಜರಾಜೇಶ್ವರಿ ದೇವಿಯು ಬಂಟ್ವಾಳ ತಾಲೂಕಿನ ಪೊಳಲಿ ಎಂಬಲ್ಲಿ ನೆಲೆಸಿದ್ದಾಳೆ. ಪೊಳಲ್ ಅಂದರೆ ಸಮತಟ್ಟಾದ ಭೂಮಿ ಎಂದರ್ಥ. ಈ ಪ್ರದೇಶವು ಸಮತಟ್ಟಾದ ನದಿಯ ಕಿನಾರೆಯ ಹಸಿರು ನೆಲವಾಗಿದ್ದರಿಂದ ಈ ಹೆಸರು ಬಂದಿರುವ ಸಾಧ್ಯತೆ ಇದೆ. ಈ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆಯಲ್ಲಿ ಈ ದೇವಸ್ಥಾನವನ್ನು ಸುರತ ರಾಜನು ನಿರ್ಮಿಸಿದ್ದಾನೆಂದು ಹೇಳಲಾಗುತ್ತದೆ. ಸುರತ ರಾಜನು ಯುದ್ಧದಲ್ಲಿ ಸೋತು ತನ್ನೆಲ್ಲ ಸಾಮ್ರಾಜ್ಯವನ್ನು ಕಳೆದುಕೊಂಡು ವೈರಾಗ್ಯದಲ್ಲಿರುವಾಗ ಋಷಿವರ್ಯರ ಮಾರ್ಗದರ್ಶನದಂತೆ ಧ್ಯಾನಕ್ಕೆ ಕೂತಿರುವಾಗ ದೇವಿಯ ಪ್ರೇರಣೆಯಂತೆ ದೇವಿಯ ಮಣ್ಣಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಲು ಆರಂಭಿಸಿದನು. ಬಳಿಕ ತಾನು ಕಳಕೊಂಡ ಸಮಸ್ತ ರಾಜ್ಯವನ್ನು ಮರಳಿ ಪಡೆದನು ಎಂಬ ಕಥೆಯಿದೆ. ಐತಿಹಾಸಿಕವಾಗಿ 8ನೇ ಶತಮಾನದಲ್ಲಿ ಆಲೂಪ ರಾಜವಂಶದ ರಾಜರು ಈ ದೇವಸ್ಥಾನ ನಿರ್ಮಿಸಿದ್ದರ ಬಗ್ಗೆ ಉಲ್ಲೇಖವಿದೆ. ಆ ನಂತರ ಕ್ರಮವಾಗಿ 12 ಮತ್ತು 13ನೇ ಶತಮಾನದಲ್ಲಿ ಹೊಯ್ಸಳರು, 14ರಿಂದ 16ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರು, 16ರಿಂದ 18ನೇ ಶತಮಾನದಲ್ಲಿ ಕೆಳದಿ ರಾಜರು ಈ ದೇವಸ್ಥಾನದ ಪುನರ್ ನಿರ್ಮಾಣ ಮತ್ತು ಅಭಿವೃದ್ಧಿಗೆ ಕೊಡುಗೆ ನೀಡಿದ್ದರು. ಬ್ರಿಟಿಷರ ಆಳ್ವಿಕೆಯಲ್ಲಿ ದೇವಾಲಯದ ಆರ್ಥಿಕ ಸ್ಥಿತಿ ಕುಸಿಯುವಾಗ ತುಳುನಾಡಿನ ನಂದವಂಶ ರಾಜರು ದೇವಸ್ಥಾನ ಪುನರ್ನಿರ್ಮಾಣಕ್ಕೆ ಸಹಕಾರ ನೀಡಿದರು. ಪೊಳಲಿ ರಾಜರಾಜೇಶ್ವರಿ ದೇವಿಯ ವಿಗ್ರಹವು 9 ಅಡಿಗಳಿಗೂ ಎತ್ತರವಾಗಿದ್ದು ಶುದ್ಧ ಮಣ್ಣಿನಿಂದ ಮತ್ತು ಬಿಲ್ವಪತ್ರೆ, ತುಳಸಿ, ಅರಳೆಯ ಹಣ್ಣು ಮತ್ತು ಎಲೆಗಳು, ಶ್ರೀಗಂಧ, ಆರಗ ಮತ್ತು ಕಮಲದ ದಳಗಳ ರಸದಿಂದ ಮಾಡಲಾಗಿದೆ ಮತ್ತು ಇದು ದೇಶದ ಅತಿ ದೊಡ್ಡ ಮಣ್ಣಿನ ವಿಗ್ರಹವಾಗಿದೆ. ವಿಗ್ರಹಕ್ಕೆ ಹಾನಿಯಾಗುವ ಕಾರಣಕ್ಕೆ ಇಲ್ಲಿ ಮೂರ್ತಿಗೆ ಪುಷ್ಪಾರ್ಚನೆ ಹೊರತುಪಡಿಸಿ ಬೇರೆ ಅಭಿಷೇಕ ಮಾಡಲಾಗದು. ಈ ಮಣ್ಣಿನ ಮೂರ್ತಿಯು 1000 ವರ್ಷಕ್ಕೂ ಹೆಚ್ಚು ಹಳೆಯದಾಗಿದೆ ಎಂದು ತಜ್ಞರು ಹಾಗೂ ಪುರಾತನ ಶಾಸನಗಳು ಸೂಚಿಸುತ್ತವೆ. ಸಾನ್ನಿಧ್ಯವೃದ್ಧಿಗಾಗಿ ಪ್ರತಿ 12 ವರ್ಷಗಳಿಗೊಮ್ಮೆ ಇಲ್ಲಿ ಲೇಪಾಷ್ಟಗಂಧ ಬ್ರಹ್ಮಕಲಶಾಭಿಷೇಕ ನಡೆಯುತ್ತದೆ. ವರ್ಷಂಪ್ರತಿ ಮಾರ್ಚ್ ತಿಂಗಳಲ್ಲಿ ನಡೆಯುವ ಜಾತ್ರೋತ್ಸವ ತುಳುನಾಡಿನ ಪ್ರಸಿದ್ಧ ಧಾರ್ಮಿಕ ಉತ್ಸವಗಳಲ್ಲಿ ಒಂದಾಗಿದೆ. ಪೊಳಲಿ ಚೆಂಡು ಇಲ್ಲಿನ ಇನ್ನೊಂದು ವಿಶೇಷತೆ. ಸಾಂಪ್ರದಾಯಿಕವಾಗಿ ತಯಾರಿಸಿದ ಚೆಂಡಿಂದ ಆಡುವ ಈ ಪ್ರಾಚೀನ ಕ್ರೀಡೆಯನ್ನು ಆಡಲು ಆಯೋಜಿತ ತಂಡಗಳು ಮತ್ತು ನೋಡಲು ಬಹಳಷ್ಟು ಜನ ಸೇರುತ್ತಾರೆ. ತುಳುನಾಡಿನಲ್ಲಿ ಪೊಳಲಿ ಚೆಂಡಿಗೆ ವಿಶಿಷ್ಟ ಗೌರವವಿದೆ. ಪ್ರಧಾನ ದೇವತೆಯಾಗಿ ರಾಜರಾಜೇಶ್ವರಿ, ಎಡಗಡೆಯಲ್ಲಿ ಭದ್ರಕಾಳಿ, ಬಲಗಡೆಯಲ್ಲಿ ಸುಬ್ರಹ್ಮಣ್ಯ ಮತ್ತು ಗಣಪತಿ ದೇವರು. ದೇವಸ್ಥಾನದ ಹೊರಾಂಗಣದಲ್ಲಿ ದುರ್ಗಾ ಪರಮೇಶ್ವರಿಗೆ ಇಲ್ಲಿ ನಿತ್ಯ ಪೂಜೆ ನಡೆಯುತ್ತದೆ. ಕ್ಷೇತ್ರಪಾಲ, ತುಳುನಾಡಿನ ದೈವಗಳ ಸನ್ನಿಧಿಯೂ ಇಲ್ಲಿದೆ. ನೀವು ಒಮ್ಮೆ ದೇವರ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾಗಿ. ನಮಸ್ಕಾರ.